ಶ್ರೀ ಪರಂಜ್ಯೋತಿಯ ಪವಾಡ. ಇದು ಭಾರತದ ಅವಧೂತ ಚಿಂತನ್ ಶ್ರೀ ಗುರುದೇವದತ್ತ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಸೇವಾ ಉದ್ಯಮ ಕಂಪನಿಯೊಂದಿಗೆ ಕೆಲಸ ಮಾಡುತ್ತೇನೆ. ಕಂಪನಿಯ ಹಿರಿಯ ಮ್ಯಾನೇಜ್ಮೆಂಟ್ ನನಗೆ ಕಂಪನಿಯ ಅಧಿಕೃತ ಇಮೇಲ್ ಐಡಿ ತೆರೆಯಲು ಅನುಮತಿ ನೀಡಿದೆ. ಆದರೆ ಅವರು ನನ್ನೊಂದಿಗೆ ಇಮೇಲ್ ಐಡಿ ಪಾಸ್ವರ್ಡ್ ಅನ್ನು ಹಂಚಿಕೊಂಡಿಲ್ಲ ಮತ್ತು ಕಂಪನಿಯ ನಿರ್ದೇಶಕ ಮತ್ತು I T ವಿಭಾಗದ ಮುಖ್ಯಸ್ಥರನ್ನು ಹೊರತುಪಡಿಸಿ ಯಾರೊಂದಿಗೂ ಅದನ್ನು ಹಂಚಿಕೊಂಡಿಲ್ಲ. ಅದು ಏಕೆಂದು ನನಗೆ ಗೊತ್ತಿಲ್ಲ, ಆದರೆ ನಾನು ಇಮೇಲ್ ಐಡಿಯಿಂದ ಲಾಗೌಟ್ ಆಗಿಬಿಟ್ಟೆ. ನಾನು ಹಿಸ್ಟರಿಯಲ್ಲಿ ಹುಡುಕಿದೆ, ಆದರೆ ಅದರಿಂದ ಸಹಾಯವಾಗಲಿಲ್ಲ. ನಾನು ಸಂಬಂಧಪಟ್ಟ ವ್ಯಕ್ತಿಯನ್ನು ಪಾಸ್ವರ್ಡ್ಗಾಗಿ ಕೇಳಿದೆ, ಆದರೆ ಸಹಾಯ ಸಿಗಲಿಲ್ಲ ಮತ್ತು ನಿರ್ದೇಶಕರು ವ್ಯಾಪಾರ ಅಭಿವೃದ್ಧಿ ಸಭೆಗಾಗಿ ಯುರೋಪ್ನಲ್ಲಿದ್ದರು. ಕಂಪನಿಯ ಇಮೇಲ್ ಐಡಿಯಲ್ಲಿ ಒಂದು ಪ್ರಮುಖ ಮೇಲ್ ಸ್ವೀಕರಿಸಬೇಕಾಗಿತ್ತು. ನಾನು ಅದರ ಮೇಲೆ ತುರ್ತಾಗಿ ಕೆಲಸ ಮಾಡಬೇಕಾಗಿತ್ತು, ಆದರೆ ನನ್ನ ಬಳಿ ಪಾಸ್ವರ್ಡ್ ಇರಲಿಲ್ಲ. ಆ ಇಮೇಲ್ಗೆ ಸಂಬಂಧಿಸಿದ ಕೆಲಸವನ್ನು ಪೂರ್ಣಗೊಳಿಸಲು ನನ್ನ ಮೇಲೆ ಸಾಕಷ್ಟು ಒತ್ತಡವಿತ್ತು. ಹಿರಿಯ ಮ್ಯಾನೇಜ್ಮೆಂಟ್ನವರು ಆ ಮೇಲ್ ಬಗ್ಗೆ ನನ್ನನ್ನು ಕೇಳಿದರು. ನಾನು ಸಂಪೂರ್ಣವಾಗಿ ಅಸಹಾಯಕನಾಗಿದ್ದೆ ಮತ್ತು ದಯವಿಟ್ಟು ನನಗೆ ಸಹಾಯ ಮಾಡುವಂತೆ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ನನ್ನ ಬಳಿ ಪಾಸ್ವರ್ಡ್ ಇಲ್ಲ, ನಾನು ಇಮೇಲನ್ನು ಹೇಗೆ ತೆರೆಯುವುದು? I T ಇಲಾಖೆಯು ಬೇರೆ ಯಾವುದೇ ವೆಬ್ ಪ್ರವೇಶವನ್ನು ಅನುಮತಿಸದ ಕಾರಣ ಬೇರೆ ಆಯ್ಕೆಗಳಿಲ್ಲ. ಪರಂಜ್ಯೋತಿ, ದಯವಿಟ್ಟು ನನಗೆ ಸಹಾಯ ಮಾಡಿ. ಕಂಪನಿಯ ಇಮೇಲ್ I D password ಯಾವುದು ಎಂದು ನಾನು ಹೇಳಿದೆ. ಪ್ರೀತಿಯ ಕರುಣಾಮೂರ್ತಿ ಶ್ರೀ ಪರಂಜ್ಯೋತಿಯವರು ನನಗೆ ಗುಪ್ತ ಪದವನ್ನು ಹೇಳಿದರು ಮತ್ತು ಇವುಗಳನ್ನು ಟೈಪ್ ಮಾಡು ಎಂದು ಹೇಳಿದರು. ಶ್ರೀ ಪರಂಜ್ಯೋತಿಯವರು ಹೇಳಿದಂತೆ ನಾನು ಟೈಪ್ ಮಾಡಿದೆ ಮತ್ತು ಇಮೇಲ್ ತೆರೆಯಿತು. ಈ ಅದ್ಭುತ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿ ನಿಮಗೆ ಧನ್ಯವಾದಗಳು.